Darshan Ballari ಪಾಲಾಗಿದ್ದಕ್ಕೆ ವಿಲ್ಸನ್ ಗಾರ್ಡನ್ ನಾಗನೇ ಕಾರಣ, ನೋ ಡೌಟ್. ಬೇಕರಿ ರಘುನೂ ಒಂದು ಕಡೆ ಕಾರಣನೇ. ಬೇಕರಿ ರಘು ವೇಲು ಹೇಳಿ ಫೋಟೋ ಹಿಡಿಸ್ತಾ ಅಂತ ಸುದ್ದಿ ಇರೋದು ಇರಲಿ, ಅದೊಂದು ಕಡೆ ಬಿಟ್ಟುಬಿಡೋಣ. ರಘುದೇನು ಫೋಟೋ ಕಾಣಿಸ್ತಿಲ್ವಲ್ಲ ನಮಗೆ, ರಘು ಏನು ಪಕ್ಕದಲ್ಲಿ ಕೂತಿರ್ಲಿಲ್ವಲ್ಲ ಸಿಗರೇಟ್ ಸೇತ್ಕೊಂಡು. ಈ darshan ಬಳ್ಳಾರಿ ಪಾಲಾಗಿದ್ದಕ್ಕೆ ಮೇಯ್ನ್ ರೀಸನ್ ಇವತ್ತಿಗೆ ಇರೋದು ವಿಲ್ಸನ್ ಗಾರ್ಡನ್ ನಾಗ. ಹೆಂಗೋ ಬೆಂಗಳೂರು ಸೆಂಟ್ರಲ್ ಜೈಲಿನಲ್ಲಿ darshan ಒಂದು ಹಂತಕ್ಕೆ ಒಂದಷ್ಟು ಸೌಲಭ್ಯಗಳನ್ನು ಪಡೆದುಕೊಂಡು ಆರಾಮಾಗಿದ್ದಿದ್ದು ನಿಜ. ದರ್ಶನ್ಗೆ ಸಿಕ್ಕಿರ್ತಕ್ಕಂಥ ಸೌಲಭ್ಯಗಳು ದರ್ಶನ್ಗೆ ಮಾತ್ರ ಎಕ್ಸ್ಕ್ಲೂಸಿವ್, ಇನ್ಯಾರಿಗೂ ಸಿಕ್ಕೇ ಇಲ್ವಾ ಅಂದರೆ ನೋ, ನಾವು ನಂಬಲ್ಲ ಅದನ್ನು. ಪರಪ್ಪನ ಅಗ್ರಹಾರದಲ್ಲಿ ಹಣ ಕೊಟ್ಟರೆ ಆ ಥರದ್ದು ಫೆಸಿಲಿಟಿಗಳಿವೆ. ಒಳಗಡೆ ಇರ್ತಕ್ಕಂಥ ಖೈದಿಗಳು ಹೇಳಿದ್ದಾರೆ, ಆಚೆ ಬಂದಂಥ ಖೈದಿಗಳು ಹೇಳಿದ್ದಾರೆ, ಫೆಸಿಲಿಟಿ ಇದೆ ಸ್ವಾಮಿ, ಹಣ ಕೊಟ್ಟರೆ ಸಿಗುತ್ತೆ. ಒಬ್ಬೊಬ್ಬ ಒಂದೊಂಥರ ಚಟಚಕ್ರವರ್ತಿಗಳಿದ್ದಾರೆ ಇಲ್ಲಿ, ಚಟಚಕ್ರವರ್ತಿಗಳೇ ಜಾಸ್ತಿ ಇಲ್ಲಿ ಜೈಲಲ್ಲಿ. ಅಂಥವ್ರಿಗೆ ನೀವು ಸಿಗರೇಟೋ ಗುಟ್ಕಾನೋ ಇನ್ನೇನೋ ಕೆಮ್ಮಿನ ಸಿರಪ್ಪೋ ಇನ್ಯಾವುದೋ ಟ್ಯಾಬ್ಲೆಟೋ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವರವರ ವಿಕಾರಗಳನ್ನು, ವಿಕೃತಿಗಳನ್ನು, ಅವರ ರೌದ್ರಾವತಾರಗಳನ್ನು ಒಂದು ಐನೂರು ಜನ ಸ್ಟಾಫು ಕಂಟ್ರೋಲ್ ಮಾಡೋಕ್ಕಾಗತ್ತಾ? ನೋ, ಕೊಲೆಗಳಾಗ್ಬಿಡ್ತಾವಲ್ಲಿ. ಹಾಗಾಗಿ ಸಿಬ್ಬಂದಿಗೇನು ಅಲ್ಲಿ ಶಾಂತಿ ಕಾಪಾಡಬೇಕು, ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಬೇಕು. ತಗೊಳಪ್ಪ, ಅದೇನು ಹಾಳಾಗಿ ಹೋಗು, ಸಿಗರೇಟ್ ಸೇತ್ಯಾ ಸೇತ್ಕೊಂಡು ಹಾಳಾಗೋಗು, ನೀನು ಆರಾಮಾಗಿದ್ದು ಬಿಡು, ನೀನು ತಂಟೆ ಮಾಡಬೇಡ ಯಾರಿಗೂ ಅಂತ. ಸೊ ಅದು ಒಂದು ವಿಷಯ. ವಾಸ್ತವ ರೀತಿ ಮಾತಾಡ್ತಿರೋದು. ಮ್ಯಾನ್ಯಲ್ ಬುಕ್ಕಲ್ಲಿ ಇದೆಯಾ ಇಲ್ವಾ ಅಂತ ಕೇಳಿದ್ರೆ may be not, may not be. ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ ಆರಾಮಾಗಿದ್ದಿದ್ದು ನಿಜ darshan. ಏನೋ ಕಾಲ ಕಾಲಕ್ಕೆ ಒಂದಷ್ಟು ಊಟ ತಿಂಡಿ ಮಾಡಿಕೊಂಡು ಯಾವುದೋ ಇನ್ನೇನು ನಾಗ ಬಟ್ಟೆ ಎಲ್ಲ ಕೊಡಿಸ್ತಾ ಇದ್ದಂತೆ, ಶೂ ಬೇರೆ ಕೊಡಿಸ್ತಾ ಇದ್ದಂತೆ ಅವನು, ಅದನ್ನು ಹಾಕೊಂಡು ಆರಾಮಾಗಿದ್ದಿದ್ದು. ವಿಲ್ಸನ್ ಗಾರ್ಡನ್ ನಾಗನ ಸಹವಾಸ ದರ್ಶನ್ಗೆ ಆಪತ್ತು ತಂತು. ಜೈಲಲ್ಲಿ ಅಸಹಾಯಕನಾಗಿದ್ದಂಥ ದರ್ಶನ್ಗೆ ಜೊತೆಯಾಗಿದ್ದಿದೆ ನಾಗ. ಈ ದರ್ಶನ್ಗೆ ಏನು ಏನೋ ಒಂದು ಆಸರೆ ಅಂತ, ನಾಗನಿಗೆ ಏನು ಅಂದರೆ ಹೊರಗಡೆ ಹವಾ ಮೇಂಟೈನ್ ಮಾಡಬಹುದು, darshan ನನ್ನ ಪಕ್ಕದಲ್ಲಿದ್ದಾರೆ ಅಂತ. ಆಸರೆ ನೆಪದ ನೆಪದಲ್ಲಿ ಜೊತೆಯಾಗಿದ್ದುಕೊಂಡು ಹಳ್ಳ ತೋಡಿದ್ದೆ ರೌಡಿ ನಾಗ ಅಂತ. ನಾಗನ ಸಹವಾಸ ಮಾಡಿಕೊಂಡು ಇದೀಗ ಬಳ್ಳಾರಿ ಜೈಲಲ್ಲಿ ಒಬ್ಬಂಟಿಯಾಗಿರೋದು darshan. ಆದರೆ ನಾಗನ ಕಥೆ ಏನು? ಸರಿಯಪ್ಪ ಆಯಿತು, darshan ಬಳ್ಳಾರಿ ಕಳಿಸ್ಬಿಟ್ರು, ನಾಗನ್ನು ಕಳಿಸ್ಬೇಕಲ್ಲ. ಹೇಗಿದೆ ನೋಡಿ ನಮ್ಮ ಸಿಸ್ಟಮ್ ಇಲ್ಲಿ. darshan ಈ ಥರ ಸಹವಾಸ ಮಾಡಿದ್ದಕ್ಕೆ ಜೊತೆಗೆ ಪಕ್ಕದಲ್ಲಿ ಕೂತಿದ್ದ, ಸಿಗರೇಟ್ ಸೇದ್ಬಿಟ್ಟ ಅಂತ ಬಳ್ಳಾರಿಗೆ ಹಾಕ್ಬಿಟ್ರು. ನಾಗನೇನು ಮಾಡ್ಬೇಕು ಈಗ ಹೇಳಿ? ನಾಗನೇನು ಮಾಡಿಲ್ಲ ಇವರು. ಜೈಲಲ್ಲಿ ಅಸಹಾಯಕನಾಗಿದ್ದಂಥ ದರ್ಶನ್ಗೆ ಜೊತೆಯಾಗಿದ್ದಿದ್ದ ನಾಗ ಏನೂ ಮಾಡಿಲ್ಲ. ನಾಗ ಮಾತ್ರ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದ್ದಾನೆ. ಏನು ಮ್ಯಾನೇಜರಾ ಪರಪ್ಪನ ಅಗ್ರಹಾರ ಜೈಲಿಗೆ ನಾಗ? ನಾಗ ಮ್ಯಾನೇಜರ್ ಏನ್ರಿ? ಮಾತಾಡಿ ಇದಕ್ಕೆ ಅಧಿಕಾರಿಗಳು ಯಾರಾದ್ರು ನೋಡೋಣ. ನಾಗ ಮ್ಯಾನೇಜರಾ ಬಳ್ಳಾರಿ ಜೈಲಿಗೆ? ನೀನು ಸಿ ಒನೇನ್ರಿ ಬಳ್ಳಾರಿ ಜೈಲಿಗೆ ನಾಗ? ಸಿ ಒನ ಬಳ್ಳಾರಿ ಜೈಲ್ ಪ್ರೆಸಿಡೆಂಟ್ ಅವನು? ಏನು ನಾಗ ಬಳ್ಳಾರಿ ಜೈಲಿಗೆ, ನಾ ಅದು ಪರಪ್ಪನ ಅಗ್ರಹಾರ ಜೈಲಿಗೆ? ಸರಿ, ಹಿಂಗೆಲ್ಲ ಕೂತಿದ್ರು ಅಂತ darshan ಕಳಿಸ್ಬಿಟ್ರಿ ನೀವು. ನಾಗ ಸಾಧು ಸಂತ ಅವನು, ನಾಗ ಅಲ್ಲಿಗೆ ಇಟ್ಬಿಟ್ರ ಅಲ್ಲಿಗೆ ಅವನ್ನ. ನಾಗ ಮಾತ್ರ ಬೆಂಗಳೂರು ಜೈಲಲ್ಲೇ ಹೈಫೈ ಲೈಫ್ ಮಾಡ್ಕೊಂಡು ಆರಾಮಾಗಿದ್ದಾನೆ. ಡಿ ಬಾಸ್ ಒಳ್ಳೆಯವರಾಗಿದೆ ತಪ್ಪಾಯ್ತಾ ಅಂತ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಪವಿತ್ರ ಬಂಧನಕ್ಕೆ ಒಂದು ಕಡೆ ಸಿಕ್ಕಾಕೊಂಡು ಮರ್ಡರ್ ಕೇಸಲ್ಲಿ darshan ಬಂಧನ ಆಗಿದ್ದು. ಪವಿತ್ರ ಬಂಧನಕ್ಕೆ ಸಿಕ್ಕಾಕೊಂಡು ಮರ್ಡರ್ ಕೇಸ್ನಲ್ಲಿ darshan ಬಂಧನ ಆಗಿದ್ದು. ಈಗ ನಾಗನ ಸಹವಾಸ ಮಾಡಿಕೊಂಡು ಇದೇ ಇದೇ darshan ಏಕಾಂಗಿಯಾಗಿದ್ದ ಅಂತ ಒಂದು ಪ್ರಶ್ನೆ ಇದೆ. ಇಲ್ಲೊಂದು ಕಡೆ ಏನಿದೆ ಅಂತ ಹೇಳಿದ್ರೆ, ಈ ನಾಗ ತುಂಬ ಜನ ರಾಜಕಾರಣಿಗಳಿಗೆ ಬೇಕಾದವನಂತೆ. Whoever it may be, irrespective of the party, irrespective of the leader, irrespective of the ministers.
ನಾಗ ಇದಾನಲ್ಲ, ಬೇಕಾದವರು ಬೇಕಾದವನಂತೆ. ಇವನು ಬೆಂಗಳೂರಿಂದ ಹಿಡಿದು ಆಂಧ್ರದವರೆಗೂ ಕೂಡ ಅನೇಕ ದೊಡ್ಡ ದೊಡ್ಡ ಕುಳಗಳು ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಿದ್ದಾರಲ್ಲ ರಿಯಲ್ ಎಸ್ಟೇಟು, ಅದನ್ನು ಇವನು ಹ್ಯಾಂಡಲ್ ಮಾಡ್ತಾ ಇದ್ದಾನೆ ಅಂತ ಒಂದು ಮಾಹಿತಿ. ಸಾವಿರಾರು ಕೋಟಿಗಳ ಇನ್ವೆಸ್ಟ್ಮೆಂಟ್ ಆಗಿದೆ, ಅದಕ್ಕೆ ನಾಗ ಇಲ್ಲಿ ಸೇಫ್ ಆದ ಪರಪ್ಪನ ಅಗ್ರಹಾರದಲ್ಲಿ, darshan ಬಳ್ಳಾರಿಗೆ ಹೋದ ಅಂತ. ಯಾಕಾಗಬೇಕು? ಒಂದು ಇಡೀ ಗುಂಪು ಕೂತ್ಕೊಂಡಲ್ಲಿ ಹರಟೆ ಹೊಡ್ಕೊಂಡು ಸಿಗರೇಟ್ ಸತ್ಕೊಂಡು ಕೂತಿದ್ದಾರಲ್ಲ ಅಲ್ಲಿ, ಏನು ನಾಗ ಸ್ಪೆಷಲ್ ಅಲ್ಲಿ? ನಾಗನಿಗೂ ಆಗ್ಬೇಕಾಗಿತ್ತಲ್ರಿ ಪನಿಷ್ಮೆಂಟು, ನಾಗನಿಗೂ ಎತ್ತಂಗಡಿ ಆಗಬೇಕಾಗಿತ್ತಲ್ಲ. ತುಂಬ ಪ್ರಭಾವಿಗಳು ಸೇರಿಕೊಂಡು ನಾಗನ್ನ ಪರಪ್ಪನ ಅಗ್ರಹಾರ ಜೈಲು ಉಳಿಸಿದ್ದಾರೆ ಅಂತ. ಸಾವಿರಾರು ಕೋಟಿಗಳ ಇನ್ವೆಸ್ಟ್ಮೆಂಟು ಬೆಂಗಳೂರಿನ ರಿಯಲ್ ಎಸ್ಟೇಟಲ್ಲಾಗಿದೆ. ಇದನ್ನು ನೋಡ್ಕೊಳ್ತಾ ಇರೋದು ನಾಗ ಅಂತ ಒಂದು ಮಾಹಿತಿ ಇದೆ. ಆ ಕಾರಣಕ್ಕೆ ನಾಗ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ಲದೆ ಪರಪ್ಪನ ಅಗ್ರಹಾರವನ್ನು ರೂಲ್ ಮಾಡ್ಕೊಂಡು ಕೂತಿದ್ದಾನೆ. ಮಾತಾಡಿ, ಪರಪ್ಪನ ಅಗ್ರಹಾರ ಜೈಲು ಯಾರಾದರೂ ಮಾತಾಡಿ ನೋಡೋಣ. ದರ್ಶನ್ಗಾದ ಪನಿಷ್ಮೆಂಟು ನಾಗನ್ಗೆ ಯಾಕ್ರಿ ಇಲ್ಲ? ವೈ ಹಾಕಿ ಅವನು ಎಲ್ಲಾದರೂ ಬೇರೆ ಕಡೆ ನೋಡೋಣ. ಆಗಲ್ವಾ? ಆಗಲ್ಲ ಅಲ್ಲ? ಮಿನಿಸ್ಟರ್ ಫೋನ್ ಬಂದಿತ್ತಾ? ಎಮ್ ಎಲ್ ಎ ಫೋನ್ ಬಂದಿತ್ತಾ ನಿಮಗೆ? ದರ್ಶನ್ಗೆ ಮಾಡಿದ್ದೊಂದು ನ್ಯಾಯ, ನಾಗನ್ಗೆ ಮಾಡೋದೊಂದು ನ್ಯಾಯನ ನೀವು? ಓ ಭಯ, ಸಚಿವರು ಹೇಳ್ಬಿಟ್ಟಿರ್ತಾರಲ್ಲ ನಿಮಗೆ, ಶಾಸಕರು ಹೇಳಿದ್ರ ನಿಮಗೆ? ನಿಮ್ಮದು ಕಾನೂನೇ ನಿಜ ಆದರೆ ಒಟ್ಟಿಗೆ ಕೂತ್ಕೊಂಡು ಹರಟೆ ಹೊಡೆದವನೇ ನಾಗ, ನಾಗನೇ ಶೂ ಕೊಡಿಸಿದಾನೆ, ನಾಗನೇ ಬಟ್ಟೆ ಕೊಡಿಸಿದಾನೆ ಅಂತ ಹೇಳಿದ್ಮೇಲೆ ನಾಗ ಹೆಂಗೆ ತಂದ ಒಳಗಡೆ? ಸರಿ ತಂದ, ತಂದ ಮೇಲೆ ನಾಗನಿಗೇನು ಪನಿಷ್ಮೆಂಟ್ ಈಗ? ಹೇ ಡಿಸ್ಟರ್ಬ್ ಮಾಡಬಾರ್ದು, ಸಾವಿರಾರು ಕೋಟಿಗಳ ಕುಳ ಅವರೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ, ಇವ್ನು ನಂಬ್ಕೊಂಡಿದೆ ಈ ವ್ಯವಹಾರ, ಇವರು ತೊಂದು ಇವ್ನು ಡಿಸ್ಟರ್ಬ್ ಆಗಿಬಿಟ್ರೆ ವ್ಯವಹಾರ ಡಿಸ್ಟರ್ಬ್ ಮಾಡಿಬಿಡ್ತಾನೆ, ಸಾವಿರಾರು ಕೋಟಿ ಹಾಳಾಗ್ಬಿಡುತ್ತೆ. ಇದಾ ನಿಮ್ಮ ಕ್ಯಾಲ್ಕುಲೇಷನ್ಸು? ಇದಕ್ಕೆ ಉತ್ತರ ಕೊಡಿ ನೋಡೋಣ. ದರ್ಶನ್ಗಾದ ನ್ಯಾಯ ನಾಗನಿಗೂ ಆಗಬೇಕಾಗಿತ್ತಲ್ಲ, ಯಾಕೆ ಮಾಡಿಲ್ಲ ಅಂತ ಇದೀಗ ಒಂದು ಪ್ರಶ್ನೆ ರೈಸ್ ಆಗಿದೆ. ಈ ಪ್ರಶ್ನೆಗೆ ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಜೈಲಧಿಕಾರಿಗಳು ಉತ್ತರ ಕೊಡಬೇಕು, ಇಲ್ಲದೇ ಇದ್ದರೆ ಸಚಿವರುಗಳು ಆನ್ಸರ್ ಮಾಡಬೇಕು ಇದಕ್ಕೆ.